Sir, September 10 International Suicide Prevention Day, ಅಂದರೆ ಆತ್ಮಹತ್ಯೆ ನಿರ್ಮೂಲ ದಿನವನ್ನಾಗಿ ಇಡೀ ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾರೆ. ಇದು ಒಂಥರ ಯೂನಿವರ್ಸಲ್ ಸಬ್ಜೆಕ್ಟ್ ಇದು. ಅಂಥ ಒಂದು ಸಬ್ಜೆಕ್ಟನ್ನು 105 ಚಿತ್ರವನ್ನು ನಿರ್ದೇಶನ ಮಾಡಿರ್ತಕ್ಕಂಥ ನಮ್ಮ ಓಂ ಸಾಯಿ ಪ್ರಕಾಶ್ ಅವರು ನಿರ್ದೇಶನ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಸಾಯಿ ಪ್ರಕಾಶ್ ಅವರ ಚಿತ್ರಗಳು ಅಂದರೆ ಸದಭಿರುಚಿಯ ಚಿತ್ರಗಳು. ಇಡೀ ಕುಟುಂಬ ಸಮೇತರಾಗಿ ಮಗಳು, ತಾಯಿ, ಅಮ್ಮ, ಸೊಸೆ ಎಲ್ಲರೂ ಕೂಡ ನೋಡುವಂತಹ ಚಿತ್ರವನ್ನು ಮಾಡುವಂಥ ನಿರ್ದೇಶಕರು ನಮ್ಮ ಸಾಯಿ ಪ್ರಕಾಶ್ ಅವರು. ಈ ಸಬ್ಜೆಕ್ಟನ್ನು ತಗೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕನ್ನೋ ಕಾರಣದಲ್ಲಿ ಮಾಡಿದ್ದಾರೆ. ಅವರು ಯಾವುದೇ ಕಮರ್ಷಿಯಲ್ ಸಬ್ಜೆಕ್ಟ್ ತೊಗೊಂಡಿದ್ರೆ ಅದ್ರ ಬೇರೆ ಬೇರೆ ಆಯಾಮಗಳಿರ್ತಾಯಿತ್ತು. ಆದರೆ ಅವರು ಕಮರ್ಷಿಯಲ್ ಸಬ್ಜೆಕ್ಟ್ಗಿನ್ನ ಇದು ಸಮಾಜಕ್ಕೊಂದು ನಿದರ್ಶನ ಕೊಡುವಂಥ ಸಿನಿಮಾ ಮಾಡೋಣಪ್ಪ ಅಂತ ಈ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಅವ್ರು ಹೇಳೋದು ಒಂದೇ ಮಾತು ನೋಡಿ, ಸಿನಿಮಾಗೆ 1000 ಜನ ಬರ್ತಾರೆ, 2000 ಬರ್ತಾನೋ ಮುಖ್ಯ ಅಲ್ಲ, ಆದರೆ ಸಿನಿಮಾ ನೋಡಿದವರು ಯಾರಾದರೂ ಒಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪಿದ್ರೆ ನನ್ನ ಜೀವನ ಸಾರ್ಥಕ ಆಯಿತು ಅಂತ ಹೇಳಿದ್ದಾರೆ. ಸೊ ಅವರ ಒಂದು ಸಾರ್ಥಕತೆಗೆ ಜನ ಇವತ್ತು ಬೆಲೆ ಕೊಡಬೇಕಾಗಿದೆ, ಗೌರವ ಕೊಡಬೇಕಾಗಿದೆ ಭಾವಿಸ್ತಾ ಈ ಚಿತ್ರ ಜುಲೈ 2nd week release ಆಗ್ತಾಯಿದೆ. ತಾವೆಲ್ಲರೂ ಬನ್ನಿ. ಈ ವಾಹಿನಿ ಮುಖಾಂತರ ಎಲ್ಲ ನಮ್ಮ ಕನ್ನಡದ ಚಲನಚಿತ್ರ ಅಭಿಮಾನಿಗಳಲ್ಲಿ, ಕನ್ನಡ ಪ್ರೇಕ್ಷಕರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಸಿನಿಮಾ ಚಿತ್ರಮಂದಿರದಲ್ಲಿ ಬಂದು ಇಂಥ ಒಬ್ಬ ನಿರ್ದೇಶಕರನ್ನು ಸಪೋರ್ಟ್ ಮಾಡಿದ್ರೆ ಇನ್ನೂ ನಾವು, ನೀವು, ನಿಮ್ಮ ಕುಟುಂಬ, ನಮ್ಮ ಕುಟುಂಬ ಎಲ್ಲ ಕೂತ್ಕೊಂಡು ನೋಡುವಂಥ ಸಿನಿಮಾವನ್ನು ಕೊಡೋದಕ್ಕೆ ಒಂದು ಪ್ರೇರೇಪಣೆ, ಪ್ರೋತ್ಸಾಹ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ.
ಸರ್, ಫಿಲ್ಮ್ದಲ್ಲಿ ನಿಮ್ಮದೇನೊಂದು ಇದು ಇದೆ ಸರ್, ರೋಲ್ ಇದೆ?
ನಂದು ಈ ಸಿನಿಮಾದಲ್ಲಿ ಒಬ್ಬ ಶ್ರೀಮಂತ ರೈತನ ಪಾತ್ರ, ವಿಲನ್ ಪಾತ್ರ ಮಾಡಿದ್ದೀನಿ. ಅದರಲ್ಲಿ ನನ್ನ ಮಗಳು ಕಾಲೇಜ್ ಓದ್ತಾ ಇರ್ತಾಳೆ. ನನ್ನ ಹತ್ರ ನನ್ನ ಜಮೀನಲ್ಲಿ ಕೆಲಸ ಮಾಡುವಂತಹ ಒಬ್ಬ ಚಿಕ್ಕ ರೈತನ ಮಗ ಹೀರೋ, ಅವರಿಬ್ಬರು ಲವ್ ಆಗುತ್ತೆ. ಸೊ ಅದಕ್ಕೆ ನಾನು ಅಂಥ ಒಬ್ಬ ನನ್ನ ಹತ್ರ ಕೆಲಸ ಮಾಡೋ ಜೊತೆ ನೀನು ಮದುವೆ ಆಗ್ಬೇಕಂತ ಮಗಳಿಗೂ ಹಿಂಸೆ ಕೊಡ್ತೀನಿ, ಹೀರೋಗೆ ಹಿಂಸೆ ಕೊಡ್ತೀನಿ, ಮತ್ತು ಅವರ ಮನೆಯವ್ರಿಗೆ ಹಿಂಸೆ ಕೊಡ್ತೀನಿ. ಕೊನೆಗೆ ಅವ್ರನ್ನ ಮನೆಯವ್ರನ್ನ ಏನಾದರೂ ಮಾಡಿ ಕಣ್ಮರೆ ಮಾಡಬೇಕು ಅಂತ ಪ್ರಯತ್ನ ಪಡ್ತೀನಿ. ಆಮೇಲೆ ನಾವು ಮರ್ಯಾದೆಗೆ ಹೆದರಿ ನಾವು ಕೂಡ ಮರ್ಯಾದೆ ಹತ್ಯೆ ಮಾಡಬೇಕಂತ ಪ್ರಯತ್ನ ಪಡ್ತೀವಿ, ಅದಕ್ಕೂ ಮನಸ್ಸಾಗಲ್ಲ. ಕೊನೆಗೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಅದು ಆತ್ಮಹತ್ಯೆ ಮಾಡ್ಕೋತೀವ ಇಲ್ವೋ ಅನ್ನೋದು ಸಿನಿಮಾದಲ್ಲಿ ನೋಡಿ ದಯವಿಟ್ಟು. Thank you.